SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಪ್ರಮುಖವಾದ ಸುದ್ದಿ ಏನಂತಂದ್ರೆ, ಚುನಾವಣಾ ಆಯೋಗ ಕೊನೆಗೂ ಸಿಕ್ಕಿ ಬಿದ್ದಿದೆ ಮತ್ತು ತನ್ನ ತಪ್ಪನ್ನ ಒಪ್ಕೊಳ್ತಾ ಇದೆ, ಬಹಿರಂಗ ಒಪ್ಕೊತಾ ಇದೆ. ತನ್ನ ತಪ್ಪು, ತಾನು ತಪ್ಪು ಮಾಡಿದೆ ಅನ್ನೋದನ್ನ ಅದು ಬಹಿರಂಗ ಒಪ್ಕೋತಾ ಇಲ್ಲ. ಆದ್ರೆ ತಪ್ಪು ಮಾಡಿನಿ ಅಂತ ಹೇಳ್ತಾರೆ. ಆದ್ರೆ ಆ ತಪ್ಪನ್ನ ಮುಚ್ಚಿಕೊಳ್ಳಕ್ ಹೋಗಿ ಇನ್ನೂ ದೊಡ್ಡ ತಪ್ಪನ್ನ ಮಾಡ್ತಾರೆ. ಅದೇನು ಅಂತ ಹೇಳಿ ನಾನು ವಿಸ್ತೃತವಾಗಿ ಹೇಳ್ತಾ ಹೋಗ್ತೀನಿ. ಈಗಾಗ್ಲೇ ನಾವು ನಿನ್ನೆ ಕೂಡ ಹೇಳಿದ ಹಾಗೆ ಲೋಕಸಭಾ ಚುನಾವಣೆ, ಪಂಚರಾಜ್ಯ ಚುನಾವಣೆ, ಪಂಜಾಬ್ ಚುನಾವಣೆ, ಹರಿಯಾಣ ಚುನಾವಣೆ, ದೆಹಲಿ ಚುನಾವಣೆ, ಇಷ್ಟು ಚುನಾವಣೆಗಳಲ್ಲಿ ಚುನಾವಣಾ ಆಯೋಗ ದೊಡ್ಡ ಒಂದು ಮಾಫಿಯಾ ಮಾಡಿದೆ. ಆ ಮಾಫಿಯಾ ಏನು ಅಂತಂದ್ರೆ ವೋಟರ್ ಸಂಖ್ಯೆಯನ್ನ ಜಾಸ್ತಿ ಮಾಡಿದೆ. ಸುಮಾರು ಎಪ್ಪತ್ತು ಲಕ್ಷ ಎಪ್ಪತ್ತು ಲಕ್ಷದಷ್ಟು ಮತಗಳನ್ನ ಜಾಸ್ತಿ ಮಾಡಿದೆ. ಆ ಈ ಮತಗಳು ಎಲ್ಲೆಲ್ಲಿ ಜಾಸ್ತಿ ಆಗಿದ್ದು ಆ ಎಲ್ಲಾ ಮತಗಳು ಯಾರಿಗೆ ಬಿದ್ದಿವೆ ಅಂತಂದ್ರೆ ಅದು ಬಿಜೆಪಿಗೆ ಬಿದ್ದಿದೆ. ಸೊ ಈ ಬಿಜೆಪಿ ಬೀಳಕ್ಕೋಸ್ಕರನೇ ಮತಗಳ ಸಂಖ್ಯೆಯನ್ನು ಜಾಸ್ತಿ ಮಾಡಿದೆ ಮತ್ತು ಯಾರು ಬಿಜೆಪಿ ಮತ ಹಾಕಲು ಆ ಭಾಗದಲ್ಲಿ ಮತಗಳ ಡಿಲೀಷನ್ ಆಗಿದೆ, ಎಲ್ಲಿ ಮತಗಳು ಬೀಳ್ತವೋ ಅಲ್ಲಿ ಅಡಿಷನ್ ಆಗಿದೆ. ಇದು ಈ ಅಡಿಷನ್ ಆಗಿರೋ ಆ ವೋಟರ್ಸ್ ಯಾರು ಅವರು ಅಂತಂದ್ರೆ ಆ ವೋಟರ್ಸ್ ಇರಲ್ಲ, ಅವರು ಅಲ್ಲಿ ಯಾವುದೇ ವೋಟರ್ಸ್ ಇರಲ್ಲ, ಫೇಕ್ ವೋಟರ್ಸ್ ಆಗಿರ್ತಾರೆ, ನಕಲಿ ಮತದಾರರಾಗಿರ್ತಾರೆ. ನಕಲಿ ಕಾರ್ಡುಗಳು, ನಕಲಿ ಮತದಾರರು ಮತ್ತು ನಕಲಿ ಅಡ್ರೆಸ್ಗಳು. ಇದು ಚುನಾವಣಾ ಆಯೋಗ, ಇದೊಂದು ಭಾರತದ ಚುನಾವಣಾ ಆಯೋಗ ಅಲ್ಲ, ಇದು ನಕಲಿ ಚುನಾವಣಾ ಆಯೋಗ. ಈ ನಕಲಿ ಚುನಾವಣಾ ಆಯೋಗವನ್ನ ಈಗ ವಿರೋಧ ಪಕ್ಷಗಳು, ಅದರಲ್ಲೂ ರಾಹುಲ್ ಗಾಂಧಿ ಹಿಡಿದಿಟ್ಟಿದ್ದಾರೆ ಮತ್ತು ಮೆಹಬೂಬ್ ಪ್ರಾಚಾ ಅಂತ ಹೇಳಿ ವಕೀಲ ಇದನ್ನ ಈಗಾಗಲೇ ಸಾಕಷ್ಟು ಬಾರಿ ಕೋರ್ಟ್ ಅಲ್ಲಿ ಕೇಸ್ ಹಾಕಿದ್ನ ಪ್ರೂವ್ ಕೂಡ ಮಾಡಿದ್ದಾರೆ. ಈಗ ಪಂಜಾಬ್ ಕೋರ್ಟ್, ಹರಿಯಾಣ ಕೋರ್ಟ್, ಎಲ್ಲ ಕೋರ್ಟ್ಗಳು ಕೂಡ ಈ ಚುನಾವಣಾ ಆಯೋಗಕ್ಕೆ ಮಾಹಿತಿಗಳನ್ನ ಆದೇಶವನ್ನ ಕೊಟ್ಟಿದ್ದಾವೆ, ನೀವು ಅವ್ರು ಕೇಳಿರ್ತಕ್ಕಂಥ ದಾಖಲಾತಿಗಳನ್ನ ಕೊಡಿ ಅಂತ ಹೇಳಿ. ಇದ್ರ ಮಧ್ಯ ಕೇಂದ್ರ ಸರ್ಕಾರ ಚುನಾವಣಾ ಆಯೋಗದ ಯಾವುದೇ ಡಾಟಾವನ್ನ ಕೊಡಕ್ ಸಾಧ್ಯವಿಲ್ಲ ಅಂತ ಹೇಳಿ ಒಂದು ಕಾನೂನನ್ನು ಕೂಡ ಮಾಡಿದೆ. ಈ ಕಾನೂನಿನ ಮಧ್ಯೆ ನಿನ್ನೆ ಸುಪ್ರೀಂ ಕೋರ್ಟ್ ಹೇಳಿದೆ, ಹತ್ತು ದಿನಗಳ ಒಳಗಾಗಿ ವಿರೋಧ ಪಕ್ಷದ ನಾಯಕರನ್ನ ಕರೆದು ಮಾತನಾಡಿ ಅವರ ಬೇಡಿಕೆಗಳನ್ನ ಈಡೇರಿಸಿ ಅಂತ ಕೂಡ ಹೇಳಿದೆ. ಇದು ಬಹಳ ಅಂದ್ರೆ ತುಂಬಾ ಕಾವೇರ್ತಾ ಇದೆ. ಚುನಾವಣಾ ಆಯೋಗಕ್ಕೆ ಹೊಸ ಅಧ್ಯಕ್ಷರು ಏನ್ ಜ್ಞಾನೇಶ್ ಕುಮಾರ್ ಬಂದಿದ್ದಾರೆ, ಅವ್ರಿಗೆ ಕುತ್ಕೊಳ್ಳೋಕ್ಕೂ ಪುರ್ಸೊತ್ತಿಲ್ಲ ಅಷ್ಟರ ಮಟ್ಟಿಗೆ. ಈಗ ಆಗಿರೋ ತಪ್ಪುಗಳನ್ನ, ಆಗಿರೋ ಮೋಸಗಳನ್ನ ಈಗಾಗಲೇ ಬಹಿರಂಗ ಆಗಿದೆ ಅವು, ಆದ್ರೆ ಅದನ್ನ ಒಪ್ಕೋಬೇಕು. ಒಪ್ಕೊಂಡ್ರೆ ಮುಂದಿನ ಗತಿ ಏನು ಅಂದ್ರೆ, ಆಗಿರೋ ಚುನಾವಣೆಗೆ ರದ್ದು ಮಾಡ್ತಾರ, ಚುನಾವಣೆ ರದ್ದು ಮಾಡಿ ಸರ್ಕಾರಗಳನ್ನು ವಜಾ ಮಾಡ್ತಾರ, ಮತ್ತು ತಪ್ಪು ಮಾಡಿರ್ತಕ್ಕಂಥ ರಾಜೀವ್ ಕುಮಾರ್ಗೆ, ಕಳ್ಳ ರಾಜೀವ್ ಕುಮಾರ್ ಏನು ಮಾಜಿ ಚುನಾವಣಾ ಮುಖ್ಯ ಚುನಾವಣಾ ಆಯುಕ್ತ, ಆ ಕಳ್ಳ ರಾಜೀವ್ ಕುಮಾರ್ಗೆ ಜೈಲ್ ಶಿಕ್ಷೆ ಆಗುತ್ತಾ, ಮತ್ತು ಈ ಎಲ್ಲಾ ಕಳ್ಳತನಗಳನ್ನ ಮಾಡಿಸಿದಂತಹ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ಇವರಿಬ್ರು ಜೈಲಿಗೆ ಹೋಗ್ತಾರ? ಯಾಕೆಂದ್ರೆ ಇಲ್ಲಿ ಮಾಡಿರ್ತಕ್ಕಂಥದ್ದು ಬಹಳ ತಪ್ಪುಗಳು. ಫೇಕ್ ಡಿಗ್ರಿ ಕೊಟ್ಟು ತಾನು ತಾನು ಏನು ಡಿಗ್ರಿ ಮಾಡಿಲ್ಲದೆ ಇದ್ರು ಫೇಕ್ ಡಿಗ್ರಿ ಕೊಟ್ಟು ಆ ಎಲೆಕ್ಷನ್ ಗೆದ್ದಿರ್ತಕ್ಕಂಥ ನರೇಂದ್ರ ಮೋದಿ ಕೂಡ ಅದೊಂದು ಕ್ರಿಮಿನಲ್ ಅಫೆನ್ಸ್. ಇದನ್ನ ಈಗಾಗಲೇ ಆ ಎಲಾನ್ ಮಸ್ಕ್ ಅವರ ಗ್ರೋಟ್ ಗ್ರೋಟ್ ತ್ರೀ ಅನ್ನೋ ಆಪ್ ಕೂಡ ಹೇಳುತ್ತೆ, ಇದೊಂದು ಕ್ರಿಮಿನಲ್ ಅಫೆನ್ಸ್ ಅಂತ ಕೂಡ ಹೇಳುತ್ತೆ.
ಈ ಫೇಕ್ ಡಿಗ್ರಿಯ ಈ ಫೇಕು ಪ್ರಧಾನಿ ಮತ್ತು ಫೇಕು ಹೋಮ್ ಮಿನಿಸ್ಟರ್ ಇವರಿಬ್ರು ಈ ದೇಶವನ್ನು ಯಾವ ಮಟ್ಟಕ್ಕೆ ತಂದಿತ್ತಂದ್ರೆ, ಚುನಾವಣಾ ಆಯೋಗ ಇವತ್ತು ಕಳ್ಳ ಕಳ್ಳ ಚುನಾವಣಾ ಆಯೋಗ ಆಗಿದೆ. ಈ ಕಳ್ಳ ಚುನಾವಣಾ ಆಯೋಗ ತಾನೇ ಒಪ್ಕೋತಾ ಇದೆ, ಏನು ಆ ಸಮಸ್ಯೆಗಳಾಗಿವೆ ಸರಿಪಡಿಸ್ತೀವಿ ಅಂತ ಹೇಳ್ತಾರೆ. ಜೊತೆಗೆ ಇದೆಲ್ಲದಕ್ಕಿಂತ ಇನ್ನೊಂದು ದೊಡ್ಡ ಬ್ಲಂಡರ್ ಏನ್ ಮಾಡಕ್ ಹೋಗ್ತಾ ಇದೆ ಅಂತಂದ್ರೆ, ವೋಟರ್ I ಡಿಗಳನ್ನ ಆಧಾರ್ ಲಿಂಕ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ವೋಟರ್ I ಡಿಗಳನ್ನ ಆಧಾರ್ ಲಿಂಕ್ ಮಾಡಿದ್ರೆ ಮಾಡಿದ್ರೆ ಏನಾಗುತ್ತೆ? ಯಾಕೆಂದ್ರೆ ಮೊದಲು ಇದೇ ಆಧಾರ್ I D ಕಾರ್ಡ್ಗಳನ್ನ ಬಿಜೆಪಿ ವಿರೋಧ ಪಕ್ಷದಲ್ಲಿದ್ದಾಗ ಅತ್ಯಂತ ಅತ್ಯಂತ ಕಠಿಣವಾಗಿ ವಿರೋಧಿಸಿತ್ತು. ಮತ್ತು ಸರ್ಕಾರದ ಇಲಾಖೆಯಿಂದ, ಸರ್ಕಾರದ ಕಚೇರಿಗಳಿಂದ ಆಧಾರ್ ಕಾರ್ಡ್ಗಳನ್ನ ಕೊಡ್ತಾ ಇತ್ತು. ಅದಕ್ಕೆ ಸರ್ಕಾರ ಜವಾಬ್ದಾರಿ ಇರ್ತಿತ್ತು. ಇವತ್ತು ಬೀದ್ ಬೀದಿಯಲ್ಲಿ ಎಲ್ಲಾ ಜೆರಾಕ್ಸ್ ಸೆಂಟರ್ಗಳಲ್ಲಿ, ಎಲ್ಲಾ ಪ್ರಿಂಟರ್ ಪ್ರಿಂಟರ್ ಪ್ರಿಂಟ್ ಆಗ್ತಕ್ಕಂಥ ಎಲ್ಲಾ ಶಾಪ್ಗಳಲ್ಲಿ ಇವತ್ತು ಆಧಾರ್ ಕಾರ್ಡ್ ಸಿಗುತ್ತೆ. ಅತ್ಯಂತ ಸುಲಭವಾಗಿ ಆ ಫೇಕ್ ಆರ್ಡರ್ ಆಧಾರ್ ಕಾರ್ಡ್ನ ನಿಮ್ಗೆ ಕೊಟ್ಬಿಡ್ಬೋದು ಯಾರು ಬೇಕಾದ್ರೂ. ಸೊ ಇಂತಹ ಪರಿಸ್ಥಿತಿಯಲ್ಲಿ ನೀವು ಆಧಾರ್ ಕಾರ್ಡ್ ಮಾಹಿತಿಗಳನ್ನ ವೋಟರ್ I D ಕಾರ್ಡ್ಗೆ ನೀವು ಸ್ವಾಪ್ ಮಾಡಿದ್ರೆ, ಅಂದ್ರೆ ಎರಡನ್ನು ನೀವು ಜೋಡಿಸಿದ್ರೆ, Aadhaar card bank account link ಆಗಿರುತ್ತೆ, ಆಧಾರ್ ಕಾರ್ಡ್ ಆಸ್ತಿ ಆಸ್ತಿ ಮತ್ತು ಪ್ಯಾನ್ ಕಾರ್ಡ್ಗೆ ಲಿಂಕ್ ಆಗಿರುತ್ತೆ. ಸೊ ಇನ್ಮೇಲೆ ಭಾರತದ ಮತದಾರ, ಭಾರತ ನಾಗರಿಕನ ಯಾವುದೇ ಡಾಟಾ ಇವತ್ತು ಸುರಕ್ಷಿತ ಅಲ್ಲ. ಆಧಾರ್ ಕಾರ್ಡ್ ಲಿಂಕ್ ಮಾಡಿದ ತಕ್ಷಣ, ವೋಟರ್ I D link ಮಾಡಿದ ತಕ್ಷಣ ಯಾವ ವೋಟರ್ ಯಾರು, ಎಲ್ಲಿದ್ದಾರೆ, ಏನು, ಇವೆಲ್ಲ ಮಾಹಿತಿಗಳು ಯಾರಿಗೆ ಬೇಕಾದ್ರೂ ಸಿಗುತ್ತೆ. ಇದೊಂದು ರೀತಿ ಅತ್ಯಂತ ಒಂದು ಅರಾಜಕತೆ ಸ್ಥಿತಿಯ ನಿರ್ಮಾಣ ಮಾಡೋದಕ್ಕೆ ಭಾರತದ ಚುನಾವಣಾ ಆಯೋಗ ಈ ವ್ಯವಸ್ಥೆಯನ್ನ ಮಾಡ್ತಾರೆ. ಈ ವ್ಯವಸ್ಥೆಯನ್ನ ಮಾಡ್ತಾ ಇರೋದ್ರಿಂದ ಚುನಾವಣಾ ಆಯೋಗಕ್ಕೆ ಇನ್ನು ಇನ್ನೇನು ಗತಿ ಇಲ್ಲ, ಏನೋ ಮಾಡ್ತಾ ಇದೀವಿ ಅಂತ ಹೇಳಿ ತಪ್ಪಿಸ್ಕೊಳಕ್ಕೆ ಇದನ್ನ ಹೇಳ್ತಾರೆ. ಆದ್ರೆ ಇನ್ನು ಸ್ಥಿತಿಯನ್ನ ಹಾಳು ಮಾಡ್ತಾ ಇದೆ ಚುನಾವಣಾ. ಈ ಚುನಾವಣಾ ಆಯೋಗಕ್ಕೆ ಬುದ್ಧಿ ಹೇಳೋರು ಯಾರು? ಈ ಚುನಾವಣಾ ಆಯೋಗವನ್ನು ಕೇಳೋರು ಯಾರು? ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ ಹತ್ತಿನ ಒಳಗಡೆ ಮಾಡಿ ನನಗೆ ರಿಪೋರ್ಟ್ ಕೊಡಿ ಅಂತ ಹೇಳಿ. ಆದ್ರೆ ಇವರು ಆಧಾರ್ ಕಾರ್ಡ್ ಲಿಂಕ್ ಕೂಡ ಇನ್ನೊಂದು ಹೊಸದಾಗಿ ಹೇಳ್ತಾ ಇದ್ದಾರೆ. ಅದನ್ನ ಆಧಾರ್ ಕಾರ್ಡ್ ಲಿಂಕ್ ಮಾಡಿ ಅಂತ ಯಾರು ಕೇಳಿಲ್ಲ. ಮತ್ತು ಆಧಾರ್ ಕಾರ್ಡನ್ನೇ ಒಪ್ಪಲ್ಲ ಸುಪ್ರೀಂ ಕೋರ್ಟ್. ಬ್ಯಾಂಕ್ಗಳು ಕಡ್ಡಾಯವಾಗಿ ಕೇಳಬಾರ್ದು ಅಂತ ಹೇಳಿದೆ. ಎಲ್ಲೂ ಆಧಾರ್ ಕಾರ್ಡ್ ಕಡ್ಡಾಯ ಇಲ್ಲ. ಆಧಾರ್ ಕಾರ್ಡ್ ಒಂದು ಭಾರತದ ಅಧಿಕೃತ ಐಡೆಂಟಿಟಿ ಕಾರ್ಡ್ ಅಲ್ಲ, ಇದು ಸುಪ್ರೀಂ ಕೋರ್ಟ್ ಆರ್ಡರ್ ಇದು. ಆದ್ರೂ ಕೂಡ ಬ್ಯಾಂಕ್ಗಳಿಗೆ ಎಲ್ಲದಕ್ಕೂ ಆಧಾರ್ ಕಾರ್ಡ್ ಅನ್ನ ಪರಿಗಣಿಸಲಾಗುತ್ತೆ. ಈ ವೋಟರ್ I D ಕಾರ್ಡ್ಗೆ ಅದನ್ನು ನೀವು ಐಡೆಂಟಿ ಅದನ್ನು ಲಿಂಕ್ ಮಾಡಿದ್ರೆ ಸೊ ಬಹುತೇಕ ಭಾರತೀಯರ ಡಾಟಾ ಅಪಾಯಕ್ಕೆ ಸಿಲುಕುತ್ತೆ. ಮತ್ ಇನ್ನೂ ಸುಲಭ ಏನಂತಂದ್ರೆ ಆಧಾರ್ ಕಾರ್ಡ್ ಅನ್ನ ಡೂಪ್ಲಿಕೇಟ್ ಮಾಡ್ಬೋದು, ಕ್ಲೋನಿಂಗ್ ಅಂತ ಕರಿತೀವಿ. ಈ ಕ್ಲೋನಿಂಗ್ ಮಾಡಿ ಸೊ ನಿಮ್ಗೆ ಬೇಕಾದ ಯಾವುದೇ ಮತದಾರ ಮಾಹಿತಿನ ಯಾವುದೇ ರಾಜ್ಯಕ್ಕೆ ನೀವು ಈಸಿಯಾಗಿ ರವಾನೆ ಮಾಡ್ಬೋದು, ಆಧಾರ್ ಕಾರ್ಡ್ ಸೃಷ್ಟಿ ಮಾಡ್ಬೋದು, ಹಾಗೆ ವೋಟರ್ I D card ಕೂಡ ಸೃಷ್ಟಿ ಮಾಡ್ಬೋದು ಆ ಫೋಟೋವನ್ನ ಬಳಸ್ಕೊಂಡು.
ಡಿಜಿಟಲ್ ಇಂಡಿಯಾ ಮತ್ತು ಈ ಆಧಾರ್, ವೋಟರ್ I D card ಈ ಮೂರು ಕೂಡ ಭಾರತದ ಚುನಾವಣಾ ವ್ಯವಸ್ಥೆಯನ್ನ ಪಾತಾಳಕ್ಕೆ ತಳ್ಳುತ್ತವೆ. ಇನ್ಯಾವತ್ತೂ ರಿಪೇರಿ ಮಾಡಕ್ ಆಗದೆ ಇರೋಷ್ಟು ಅತ್ಯಂತ ಕೆಟ್ಟ ಸ್ಥಿತಿಗೆ ಹೋಗ್ತವೆ. ಇದನ್ನೇ ರಾಹುಲ್ ಗಾಂಧಿ, ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಹೇಳ್ತಾ ಟ್ವೀಟ್ ಮಾಡಿದ್ದಾರೆ ಇವತ್ತು. ಅವ್ರು ಏನ್ ಟ್ವೀಟ್ ಮಾಡಿದ್ರು ಅಂತ ಹೇಳಿ ನಾನು ನಿಮ್ಗೆ ಓದ್ತಾ ಹೋಗ್ತೀನಿ. ಹಾಗೆ ಇದು ಬಹಳ ಮುಖ್ಯವಾದ ಸಮಸ್ಯೆ ಇದು ಭಾರತ. ಯಾರು ಯಾವ ಮಾಧ್ಯಮಗಳು ಕೂಡ ಇದನ್ನು ಚರ್ಚೆ ಮಾಡ್ತಾ ಇಲ್ಲ, ನಾನು ಇದನ್ನು ಚರ್ಚೆ ಮಾಡ್ತೇನೆ. ಕಾರಣ ಏನಂತಂದ್ರೆ ಭಾರತದ ಚುನಾವಣಾ ವ್ಯವಸ್ಥೆಯನ್ನ ಹಾಳು ಮಾಡೋದ್ರೊಂದಿಗೆ ಭಾರತದ ಪ್ರತಿಯೊಬ್ಬ ನಾಗರಿಕರನ್ನ ಗುರುತು, ಐಡೆಂಟಿಟಿ, ಅವನ ಖಾತೆ, ಅವನ ಬ್ಯಾಂಕ್ ಖಾತೆ ಎಲ್ಲವೂ ಕೂಡ ಜಗಜ್ಜಾಹೀರಾಗುತ್ತೆ. ಯಾರಿಗೆ ಎಲ್ಲಿ ಬೇಕಾದ್ರೂ ನಿಮ್ಮ ಮಾಹಿತಿಗಳನ್ನ ಕದಿಬೋದು, ನಿಮ್ಮ ಅಕೌಂಟ್ ಇಂದ ದುಡ್ಡು ಎಗರಿಸ್ಬೋದು, ನಿಮ್ಮ ಆಸ್ತಿ ಮಾಹಿತಿಗಳನ್ನ ತಿಳ್ಕೋಬಹುದು, ನಿಮ್ಮ ಎಲ್ಲಾ ಮಾಹಿತಿಗಳು ಸುಲಭವಾಗಿ ತಿಳ್ಕೋಬಹುದು. ಹಾಗೇನೆ ಈಗಾಗಲೇ ಏನು ಇನ್ಕಮ್ ಟ್ಯಾಕ್ಸ್ ರೂಲ್ಸ್ ಚೇಂಜ್ ಮಾಡಿದ್ದಾರೆ ಇವತ್ತು ಕೇಂದ್ರ ಸರ್ಕಾರ, ಆ ಇನ್ಕಮ್ ಟ್ಯಾಕ್ಸ್ ರೂಲ್ಸ್ ಪ್ರಕಾರ ಕೂಡ ನಿಮ್ಮ ಎಲ್ಲಾ ಮಾಹಿತಿಗಳನ್ನ ಕೇಂದ್ರ ಸರ್ಕಾರ ತೆಗೆದುಕೊಳ್ಳುತ್ತೆ. ಕೇಂದ್ರ ಸರ್ಕಾರವೇ ಭಾರತದ ನಾಗರಿಕರ ಮೇಲೆ ಜಾಸೂಸ್ ಮಾಡುತ್ತೆ, ಪತ್ತೇದಾರಿ ಕೆಲಸ ಮಾಡುತ್ತೆ. ಯಾವ ನಾಗರಿಕ ಏನ್ ಮಾಡ್ತಾ ಇದ್ದಾನೆ, ಎಲ್ಲಿ ಏನ್ ತಗೊಂಡ, ಏನ್ ಕುತ್ಕೊಂಡ, ಏನ್ ತಿಂದ, ಯಾವ ಹೋಟ್ಲಲ್ಲಿ ತಿಂತಾನೆ, ಏನ್ ಪರ್ಚೇಸ್ ಮಾಡ್ದ, ಚಿನ್ನ ಪರ್ಚೇಸ್ ಮಾಡದ್ನ, ಬೆಳ್ಳಿ ಪರ್ಚೇಸ್ ಮಾಡದ್ನ, ಏನ್ ಕಾರ್ ತಗೊಂಡ, ಏನ್ ತಗೊಂಡ, ಇವೆಲ್ಲವನ್ನು ಕೂಡ Aadhaar, PAN card, voter I D card ಎಲ್ಲ ಮತ್ತು ಬ್ಯಾಂಕ್ ಪಾಸ್ಬುಕ್ ಇಷ್ಟನ್ನು ಕೂಡ ಲಿಂಕ್ ಮಾಡಿಕೊಂಡು ನರೇಂದ್ರ ಮೋದಿ ಒಂದು ಬೆರಳಲ್ಲಿ ಕುತ್ಕೊಂಡು ನೋಡ್ತಾ ಕೂತ್ಕೋತಾರೆ, ನಿರ್ಮಲಾ ಸೀತಾರಾಮನ್ ನೋಡ್ತಾ ಕೂತ್ಕೋತಾರೆ. ಸೊ ಎಲ್ಲರ ನಾವೆಲ್ಲರೂ ಕೂಡ ಇವತ್ತು ನಂಗ ನಂಗ ಪುಂಗ ಪುಂಗ ನಿಂತ್ಕೋಬೇಕು. ನಮ್ಮೆಲ್ಲರನ್ನ ಬಟ್ಟೆ ಬಿಚ್ಚಿ ಇವತ್ತು ನಿಲ್ಲಿಸಿದರೆ ಮೋದಿ ಮತ್ತೆ ನಿರ್ಮಲಾ ಸೀತಾರಾಮನ್. ಇದು ಮುಂದುವರೆದು ನೋಡೋ ಅಂದ್ರೆ ಎಲ್ಲಿಗೆ ಅಂದ್ರೆ ನೀವು ಭಾರತದ ನಾಗರಿಕನ ಡಾಟಾ, ವೈಯಕ್ತಿಕ ಮಾಹಿತಿ ಇವತ್ತು ಸರ್ಕಾರ ಹರಾಜಿಗಿಟ್ಟಿದೆ ಮತ್ತು ಎಲ್ಲವನ್ನ ತನ್ನ ಕಂಟ್ರೋಲ್ ತೆಗೆದುಕೊಂಡಿದೆ. ಯಾವುದೇ ನಾಗರಿಕ ಯಾವುದೇ ನಾಗರಿಕನ ಮಾಹಿತಿ ತನ್ನ ಹತ್ರ ಇರಬೇಕು ಅಂತ ಹೇಳಿ ಸರ್ಕಾರ ಬಯಸ್ತದೆ. ಇದೇ ಸರ್ವಾಧಿಕಾರ, ಇದೇ ಒಂದು ಪ್ರಜಾಪ್ರಭುತ್ವದ ಪ್ರಜಾಪ್ರಭುತ್ವದ ಅಸ್ತಿತ್ವಕ್ಕೆ, ಪ್ರಜಾಪ್ರಭುತ್ವದ ಜೀವನಕ್ಕೆ ಕೊನೆ ಮೊಳೆ ಹೊಡಿತಾ ಇರ್ತಕ್ಕಂಥ ಕೊನೆ ಮೊಳೆ ಹೊಡಿತಾ ಇರ್ತಕ್ಕಂಥ ಮೋದಿ ಮತ್ತು ನಿರ್ಮಲಾ ಸೀತಾರಾಮನ್, ಅಮಿತ್ ಶಾ ಅವರ ಅತ್ಯಂತ ದೊಡ್ಡದಾದ ಒಂದು ಕರ್ಮಕಾಂಡ ಇದು. ರಾಹುಲ್ ಗಾಂಧಿ ಹೇಳ್ತಾರೆ, Today Election Commission of India has announced it will link Aadhaar with voter I Ds. The Congress and India parties have been repeatedly raising issues of voter list. ಇವರೇನು ಆಧಾರ್ ಕಾರ್ಡ್ ಲಿಂಕ್ ಮಾಡ್ತೀನಿ ಅಂತ ನಾವು ಆದ್ರೆ ನಾವು ಕೇಳ್ತಾ ಇದೇನು ವೋಟರ್ ಲಿಸ್ಟ್ ಕೊಡಿ ಅಂತೇಳಿ, including abnormally high additions, unexpected deletions and duplicate voter I D numbers. ಮೂರು ಇಶ್ಯೂ ಹೇಳಿದೆ ನಮ್ಮ ಹತ್ರ. ಏನೋ ಮೂರು ಇಶ್ಯೂ. ಒಂದು, Voter voter list voter list ಕೊಡಿ, ಕೊಡ್ತಾ ಇಲ್ಲ. ಇನ್ಕ್ಲೂಡಿಂಗ್ ಅಬ್ನಾರ್ಮಲಿ ಹೈ ಅಡಿಷನ್ಸ್, ಎಲ್ಲಾ ಕ್ಷೇತ್ರಗಳಲ್ಲಿ ಮತದಾರರ ಸಂಖ್ಯೆ ಸೇರ್ಪಡೆ ಆಗ್ತದೆ, ಯಾಕೆ ಆಗ್ತಾ ಇದೆ, ಅವ್ರು ಯಾರು, ಅವರು ಎಲ್ಲಿಂದ ಬಂದ್ರು, ಎಲ್ಲಿ ಎಲ್ಲಿಯ ಓಟ್ ಅದು, ಮತ್ತು ಅನ್ಎಕ್ಸ್ಪೆಕ್ಟೆಡ್ ನಿರೀಕ್ಷೆ ಮಾಡಕ್ಕಾಗದಷ್ಟು ವೋಟರ್ ಡಿಲೀಟ್ ಆಗ್ತಾರೆ, ಯಾಕೆ ಅವ್ರು ಡಿಲೀಟ್ ಮಾಡ್ತಾ ಇದ್ದೀರಿ, ಕಾರಣ ಏನು, ಡೂಪ್ಲಿಕೇಟ್ ವೋಟರ್ ಐಡಿಗಳು ಯಾಕೆ ಕ್ರಿಯೇಟ್ ಆಗ್ತಾ ಇದ್ದಾವೆ, ಈ ಮೂರು ಪ್ರಶ್ನೆಗಳಿಗೆ ಉತ್ತರ ಕೊಡಿ ಅಂತ ಹೇಳಿ ಚುನಾವಣಾ ಆಯೋಗನ ಕೇಳ್ತಾ ಇದ್ದಾರೆ. ಆದ್ರೆ ಎಲ್ಲ ಬಿಟ್ಟು ಎಲ್ಲ ಬಿಟ್ಟು ಭಂಗಿ ನೆಟ್ಟ ಅಂತ ಹೇಳಿ ಚುನಾವಣಾ ಆಯೋಗ ಏನ್ ಭಂಗಿ ನೆಡ್ತಾರೆ, ವೋಟರ್ಗೆ ವೋಟರ್ I D ಕಾರ್ಡ್ಗೂ ಆಧಾರ್ ಲಿಂಕ್ ಮಾಡ್ತೀವಿ ಅಂತ ಹೇಳಿ. ಆಧಾರ್ ಕಾರ್ಡ್ ಇದು very very fake, very fake, very fake. ಈ ಫೇಕ್ ಆಧಾರ್ ಕಾರ್ಡ್ ಇಟ್ಕೊಂಡು, ಸೊ ನೀವು ವೋಟರ್ I ಡಿನೂ ಕೂಡ ಇಟ್ಕೊಂಡು ಒಂದು ವ್ಯವಸ್ಥೆಯನ್ನ ಅಧೋಪತನಕ್ಕೆ ತರೋದಕ್ಕೆ ಮಾಡ್ತಾರೆ. While Aadhaar may address duplicate voter I D numbers, duplicate I D numbers ನ ವೋಟರ್ I D card ನ ಪತ್ತೆ ಹಚ್ಚಬಹುದು. The poorest and most marginalized are more likely to face difficulties in the linking process. ಕಡುಬರು, ಅತಿ ಕಡುಬಡವರು, ಗೊತ್ತಿಲ್ಲದೆ ಇರೋರು, ಅನಕ್ಷರಸ್ಥರು, ಪಾಮರರು, ಇವರಿಗೆ ಲಿಂಕ್ ಮಾಡಕ್ ಗೊತ್ತಿಲ್ಲ, ಕಾರ್ಡ್ಗಳನ್ನು ಗೊತ್ತಿಲ್ಲ, ಹೇಗ್ ಮಾಡ್ತೀರಾ ಅವ್ರಿಗೆ ನೀವು? The E C I must ensure that no Indian should be deprived of their vote and address privacy concerns. ಅವರ ಪ್ರೈವಸಿಯನ್ನು ಉಳಿಬೇಕು ಮತ್ತು ಯಾವೊಬ್ಬ ಮತದಾರನ ಹಕ್ಕು ಕೂಡ ಕಳ್ಕೋಬಾರ್ದು, ಆ ರೀತಿಯಲ್ಲಿ ಕೆಲಸ ಮಾಡಬೇಕು ಈ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾರೆ. Now that E C I has acknowledged the problem, I reiterate my earlier demand that it should it should also address the issue of additions and deletions, stating by pu- publishing, sharing and entire electoral photo rolls of the Maharashtra two thousand twenty-four Vidhan Sabha and Lok Sabha elections. Vidhan Sabha, Maharashtra Vidhan Sabha election photo ಮತ್ತು ಲೋಕಸಭಾ ಎಲೆಕ್ಷನ್ ಟ್ವೆಂಟಿ ಫೋರ್ ಈ ಎರಡರದ್ದು ನೀವು ಎಲೆಕ್ಷನ್ ಎಲೆಕ್ಟ್ರೋಲ್ ಲಿಸ್ಟ್ ಕೊಡಬೇಕು, ಫೋಟೋ I D ಕಾರ್ಡ್ಗಳನ್ನು ನೀವು ಕೊಡಬೇಕು. ಇದಕ್ಕೆ ಈ ಈ ಒಂದು ಇದಕ್ಕೆ ಕಾಂಗ್ರೆಸ್ ಕೇಳಿರ್ತಕ್ಕಂಥ ಒಂದು ಬೇಡಿಕೆಗೆ acknowledging the Congress party's change charge of suspect voter list, the Election Commission seeks clean up clean it up using Aadhaar. Congress party welcomes a constructive solution with the guardrails do not pay, deny any right to vote. The Election Commission of India today has issued statement confirming its uh, intent to link EPIC voter I D numbers with Aadhaar numbers. This is a clear acknowledgement of the charge that the Congress party and the L O P Shri Rahul Gandhi have been making. ಅದಕ್ಕೆ ಒಂದು ಒಂದು ಡಾಕ್ಯುಮೆಂಟ್ ಅನ್ನು ಕೂಡ ಅವರು ದಾಖಲಿಸ್ತಾರೆ. ರಾಹುಲ್ ಗಾಂಧಿ ಏನು ಆರೋಪ ಮಾಡ್ತಿದ್ರು ಸಂಪೂರ್ಣವಾಗಿ ಸಾಬೀತಾಗಿದೆ. ನೀವು ಈಗ ಡೂಪ್ಲಿಕೇಟ್ ಆಧಾರ್ ಕಾರ್ಡ್ ಅಂದ್ರೆ More than hundred percent two hundred percent Aadhaar Aadhaar voter I D card duplicate create ಆಗಿದ್ದಾವೆ. ಯಾವುದೋ ಒಂದು ರಾಜ್ಯದ, ಇಡೀ ರಾಜ್ಯದ ವೋಟರ್ I D card ಇನ್ನೊಂದು ರಾಜ್ಯಕ್ಕೆ ಪಾಸ್ ಆಗ್ತವೆ. ಅಲ್ಲವರು ಬಂದು ಡೂಪ್ಲಿಕೇಟ್ ವೋಟರ್ ಆಗಿ ಅಲ್ಲಿ ಬಂದು ವೋಟ್ ಹಾಕ್ತಾರೆ. ಬೇರೆ ರಾಜ್ಯದವರು ಇನ್ನೊಂದು ರಾಜ್ಯಕ್ಕೆ ವೋಟ್ ಹಾಕ್ತಾರೆ. ಇದನ್ನು ಇದನ್ನು ಪತ್ತೆ ಮಾಡಕ್ಕೋಸ್ಕರನೇ Rahul Gandhi voter list voter list ಕೇಳಿದ್ದು, ಅಡಿಷನ್ ಮತ್ತೆ ಡಿಲೀಷನ್ ಬಗ್ಗೆ ಮಾಹಿತಿ ಕೇಳಿದ್ದು. ಸೊ ಇವೆರಡನ್ನ ಮೂರನ್ನು ಕೇಳಿದಾಗ ಎಲೆಕ್ಷನ್ ಕಮಿಷನ್ ಹೇಳ್ತಾ ಇದೆ, ನಾವು ವೋಟರ್ I D ಮತ್ತೆ ಆಧಾರ್ನ ಲಿಂಕ್ ಮಾಡ್ತೀವಿ. ಆದ್ರೆ ಆಧಾರೇ ಫೇಕ್ ಅಂದಾಗ ನೀವು ಲಿಂಕ್ ಮಾಡಕ್ ಸಾಧ್ಯವೇ ಬರೋದಿಲ್ಲ ನಿಮ್ಗೆ ಲಿಂಕ್ ಮಾಡಕ್ಕೆ. So there will be another big failure of E C I, Election Commission of India. So ಇದು ರಾಹುಲ್ ಗಾಂಧಿ ಅವರ ಕನ್ಸರ್ನ್. ಅಂದ್ರೆ ನೀವು ನಿಮಗೆ ಎಲೆಕ್ಟ್ರೋಲ್ ಲಿಸ್ಟ್ ನ ಕೊಟ್ರೆ ಮತ್ತು ಅಡಿಷನ್ ಮತ್ತೆ ಡಿಲೀಷನ್ ಬಗ್ಗೆ ಮಾಹಿತಿ ಕೊಟ್ರೆ ಎಲೆಕ್ಷನ್ ಕಮಿಷನ್ ನ ಪೂರ್ಣ ಬಣ್ಣ ಬಯಲಾಗುತ್ತೆ, ಅದರ ಆಟ ಕೂಡ ಗೊತ್ತಾಗುತ್ತೆ. ಸೊ ನಂತರ ಮುಂದೇನು, ಇದು ಕೊಡೋವರೆಗೂ ಇದು ಕೊಡೋವರೆಗೂ ಕಾಂಗ್ರೆಸ್ ಪಕ್ಷ ತಡೀದೆ ಇವರನ್ನ ಇವರನ್ನ ಚುನಾವಣಾ ಆಯೋಗವನ್ನ ಸುಮ್ಮನೆ ಬಿಡಬಾರ್ದು. ಈ ಸುಮ್ಮನೆ ಬಿಡದೇನೆ ಒಂದು ಕೆಲಸವನ್ನ ಮಾಡಿಸ್ಬೇಕಾಗುತ್ತೆ. ಆ ಕೆಲಸ ಮಾಡಿಸೋದಕ್ಕೆ ಸಾಧ್ಯ ಆಗುತ್ತಾ ಅಂತ ಹೇಳಿ ಅಂದ್ರೆ ಈ- ಈ ಮಾಹಿತಿಗಳನ್ನ ತೆಗಿಬೇಕು. ಎಲ್ಲ ವಿರೋಧ ಪಕ್ಷಗಳು ಒಟ್ಟಾಗ್ಬೇಕು. ಒಟ್ಟಾದಾಗ ಮಾತ್ರ ಇಲ್ಲಿ ನಾವು ಇದನ್ನು ತಗೊಳ್ಕೋಕೆ ಸಾಧ್ಯ. ಈ ಇಲ್ಲಿ ಎಲೆಕ್ಷನ್ ಕಮಿಷನ್ ಸಂಬಂಧಪಟ್ಟಂಗೆ ಇನ್ನೊಂದು ಅಹ್, ಪ್ರಮುಖವಾದ ನ್ಯೂಸ್ ಏನಂತಂದ್ರೆ, ಸೊ ಸುಪ್ರೀಂ ಕೋರ್ಟ್ ಇವತ್ತು ಒಂದು ವರದಿಯನ್ನ ಹೇಳಿದೆ. ಏನು ಅಂದ್ರೆ, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಕುರಿತಂತೆ ಏನು ಚುನಾವಣಾ ಆಯೋಗ ಮುಖ್ಯ ಆಯುಕ್ತರನ್ನ ಆ, ನೇಮಿಸಲಾಯಿತು ಫೆಬ್ರವರಿ ತಿಂಗಳಲ್ಲಿ, ಇದನ್ನ ಹದಿನಾರನೇ ತಾರೀಕು. ಇದರ ಕುರಿತಂತೆ ಇದನ್ನು ಕುರಿತಂತೆ ಸುಪ್ರೀಂ ಕೋರ್ಟ್ ವಿಚಾರಣೆ ನಡೆಸಬೇಕಾಗಿತ್ತು. ಅತ್ಯಂತ ತುರ್ತಾಗಿ ವಿಚಾರಣೆ ನಡೆಸಿ ಅಂತೇಳಿ ಎ ಡಿ ಆರ್ ಈ ಒಂದು ತನ್ನ ಮಾಹಿ ಕೇಳ್ಕೊಂಡಿತ್ತು, ರಿಕ್ವೆಸ್ಟ್ ಅರ್ಜಿಯನ್ನ ಹಾಕಿತ್ತು ತುರ್ತಾಗಿ. ಆದ್ರೆ ತುರ್ತಾಗಿ ಮಾಡೋಣ, ಇದು ಕೂಡ ನಮ್ಗೆ ತುರ್ತು ಅನ್ಸುತ್ತೆ, ಆದ್ರೆ ಫೆಬ್ರವರಿ ಮಾರ್ಚ್ ಏಪ್ರಿಲ್ ಹದಿನಾರನೇ ತಾರೀಕು ಮಾಡೋಣ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಅಂದ್ರೆ ಆ, ಎಲ್ಲೂ ಕೂಡ ಒಂದು ನಿರ್ಲಕ್ಷ್ಯವನ್ನ ಮಾಡ್ಲಾಗ್ತದೆ. ಅಂದ್ರೆ ಎಲೆಕ್ಷನ್ ಕಮಿಷನ್ ಕೆಲಸ ಶುರು ಮಾಡ್ಲಿ ಅಂತ ಒಂದು ರೀತಿಯಲ್ಲಿ ಕಾಣಿಸ್ತಾ ಇದೆ. ಆದ್ರೆ ಎಲೆಕ್ಷನ್ ಕಮಿಷನ್ ಕೆಲಸ ಮಾಡಕ್ ಶು- ಶುರು ಮಾಡಕ್ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ವಿರೋಧ ಪಕ್ಷಗಳು ಇವತ್ತು ಎಲ್ಲಾ ವಿರೋಧ ಪಕ್ಷ ಒಟ್ಟಾಗಿ ಲಿಸ್ಟ್ ನ, ಸೆವೆಂಟೀನ್ ಸಿ ಫಾರ್ಮ್ ಅನ್ನ ಮತ್ತು ವೋಟರ್ I D ಕಾರ್ಡ್ಗಳ ಡೂಪ್ಲಿಕೇಶನ್ ಮತ್ತೆ ವೋಟರ್ ಲಿಸ್ಟ್ ನ ಕೇಳ್ತಾ ಕೂತ್ಕೊಂಡೋದ್ರಿಂದ ಇದು ಕೊಡದೇನೆ ಇದು ಕೊಡದೇನೆ ಮುಂದಕ್ಕೆ ಎಲೆಕ್ಷನ್ ಕಮಿಷನ್ ಕೆಲಸ ಏನು ಮಾಡಕ್ ಸಾಧ್ಯವಿಲ್ಲ. ಸೊ ಇಂತಹ ಸಂದರ್ಭದಲ್ಲಿ ಇಂತಹ ಸಂದರ್ಭದಲ್ಲಿ ಆ, ಏನು election commission chief election commission ನೇಮಕ ಮಾಡಿದ್ದೇ ತಪ್ಪು, ಕಾನೂನು ಬಾಹಿರ. ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತ್ ಮೂರಲ್ಲಿ ಸುಪ್ರೀಂ ಕೋರ್ಟ್ ಏನು ಆರ್ಡರ್ ಕೊಟ್ಟಿತ್ತು, ಎಲೆಕ್ಷನ್ ಕಮಿಷನ್ ಆಯ್ಕೆ ಮಾಡುವಂತ ಸಂದರ್ಭದಲ್ಲಿ ಮುಖ್ಯ ಚುನಾವಣಾ ಆಯ ಮುಖ್ಯ ಚುನಾವಣೆ ಮುಖ್ಯ ನ್ಯಾಯಾಧೀಶರನ್ನು ಕೂಡ ಈ ಒಂದು ಸಮಿತಿಯಲ್ಲಿ ಇರಬೇಕು ಅಂತ ಹೇಳಿತ್ತು. ಆದ್ರೆ ಇದನ್ನ ವೈಲೇಟ್ ಮಾಡಿದ ಹೇಗೆ, ಇದು ಇದು ತಪ್ಪಲ್ವಾ, ಈ ಈ ನೇಮಕ ರದ್ದು ಮಾಡ್ಬೇಕಲ್ವಾ ಅನ್ನೋದು ಅರ್ಜಿದಾರರ ವಾದ. ಸೊ ಈ ವಾದವನ್ನ ನಾವು ಆಲಿಸ್ತೀವಿ, ಹದಿನಾರನೇ ತಾರೀಕು ಕೇಸನ್ನ ಇಟ್ಕೊಳ್ತೀವಿ ಅಂತ ಹೇಳಿ ಹೇಳಿ ಹೇಳ್ತಾ ಇದೆ ಇಲ್ಲಿ ನಾವು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ. ಇದರ ನಡುವೆ ಎಲೆಕ್ಷನ್ ಕಮಿಷನ್ ಆ ಒಂದು ನಡುವೆ ನಾವು ಗಮನಿಸ್ತಕ್ಕಂಥದ್ದು ಅಂದ್ರೆ, ಇಡೀ ಎಲೆಕ್ಷನ್ ವ್ಯವಸ್ಥೆಯನ್ನ ಕಂಟ್ರೋಲ್ ತೆಗೆದುಕೊಳ್ಳಲಾಗಿದೆ, ಚುನಾವಣಾ ಆಯೋಗ ನಡೆಸ್ತಾ ಇದೆ. ಚುನಾವಣಾ ಆಯೋಗ ಬರೀ ಬಿಜೆಪಿ ಗೆಲ್ಸೋದಕ್ಕಷ್ಟೇ ಈ ಒಂದು ಕೆಲಸವನ್ನ ಮಾಡ್ಲಾಗ್ತಾ ಇದೆ. ಸೊ ಇದನ್ನ ರಾಹುಲ್ ಗಾಂಧಿ ಪತ್ತೆ ಮಾಡಿದ್ದಾರೆ ಮತ್ತು ಅದೊಂದು ಪ್ರಶ್ನೆ ಕೇಳ್ತಾ ಇದಾರೆ. ಆ ವಕೀಲ ಮೆಹಬೂಬ್ ಪ್ರಾಚ ಕೇಳ್ತಾ ಇದಾರೆ, ಪಶ್ಚಿಮ ಬಂಗಾಳದಲ್ಲಿ ದೀದಿ ಕೇಳ್ತಾ ಇದ್ದಾರೆ, ಮತ್ತೆ ಇನ್ನ ಇನ್ನ ಒಡಿಸ್ಸಾದಲ್ಲಿ ಬಿಜು ಪಟ್ನಾಯಕ್ ಬಿಜು ಪಟ್ನಾಯಕ್ ಒಡಿಸ್ಸಾದಲ್ಲಿ ಅಲ್ಲಿ ಕೇಳ್ತಾ ಇದ್ದಾರೆ, ತಮಿಳುನಾಡಲ್ಲಿ ಈಗ ಮತ್ತೊಂದು ಪ್ರಶ್ನೆಗಳನ್ನ ಕೇಳಲಾಗ್ತಾ ಇದೆ. ಸೊ ಇದ್ರ ನಡುವೆ ಕೇಂದ್ರ ಸರ್ಕಾರ ಉತ್ತರ ಕೊಡುತ್ತೆ ಅನ್ನೋ ಕೂಡ ಇಲ್ಲಿ ಬಹಳ ಮುಖ್ಯವಾದ ಪ್ರಶ್ನೆ. ಇನ್ನು ಇನ್ನೊಂದು ವೆರಿ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ನ ಇಲ್ಲಿ ಇಡೀ E C I Election Commission of India ಜೊತೆಗೆ ನಾವು ಗಮನಿಸಬೇಕಾದ್ರೆ ಏನಂತಂದ್ರೆ, ರಾಜಕಾರಣಿಗಳ ವಿರುದ್ಧ ನೂರ ತೊಂಬತ್ ಮೂರು ಪ್ರಕರಣ ಇಡಿ ದಾಖಲಿಸಿತ್ತು. ಅದರಲ್ಲಿ ಎರಡು ಇಬ್ರಿಗೆ ಮಾತ್ರ ಶಿಕ್ಷೆ ಆಗಿದೆ ಅಂತ ಹೇಳಿ ಸಂಸತ್ತಿಗೆ ವರದಿ ಕೊಡಲಾಗಿದೆ. ಏನು ಜಾರಿ ನಿರ್ದೇಶನಾಲಯ ಕಳೆದ ಹತ್ತು ವರ್ಷಗಳಲ್ಲಿ ಏನು ಎಲ್ಲಾ ಏನು ಯಾವಾಗ ನೋಡ್ರಿ ಯಾವುದೇ ಪತ್ರಿಕೆ ಟಿವಿ ನೋಡ್ರಿ ಇಡಿ ರೈಡ್ ಆಯ್ತು, ಇಡಿ ರೈಡ್ ಆಯ್ತು, ಇಡಿ ರೈಡ್ ಆಯ್ತು, ಇಡಿ ರೈಡ್ ಆಯ್ತು. ಅಂದ್ರೆ ವಿರೋಧ ಪಕ್ಷದ ಸಂಸದರು ಶಾಸಕರು ಎಲ್ಲರನ್ನ ಹೆದರ್ಸಕ್ಕೋಸ್ಕರ ಬೆದರುಬೊಮ್ಮೆಯನ್ನಾಗಿ ಇಡಿಯನ್ನ ಬಳಸಲಾಗ್ತಾ ಇತ್ತು ಅನ್ನೋದು ಇಲ್ಲಿ ಬಹಳ ಸ್ಪಷ್ಟವಾಗುತ್ತೆ. ನೂರ ತೊಂಬತ್ ಮೂರು ಪ್ರಕರಣ ದಾಖಲಾಗಿತ್ತು. ಆ ಅದರಲ್ಲಿ ಶಿಕ್ಷೆ ಆಗಿರೋದು ಕೇವಲ ಎರಡು ಇಬ್ರಿಗೆ ಮಾತ್ರ, ಅಂದ್ರೆ ಜೀರೋ ಜೀರೋ ಪಾಯಿಂಟ್ ಫೈವ್ ಅಷ್ಟೇ, ಜೀರೋ ಜೀರೋ ಫೈವ್ ಅಷ್ಟು ಮಾತ್ರ ಇಲ್ಲಿ ಶಿಕ್ಷೆ ಆದಂಗಾಯ್ತು. ಅಂದ್ರೆ ninety nine ninety nine point five ಅಷ್ಟು ಇಲ್ಲಿ ಆ ಯಾರಿಗೂ ಶಿಕ್ಷೆ ಆಗಿಲ್ಲ, ಸರಿಯಾಗಿ ತನಿಖೆನೇ ಆಗಿಲ್ಲ. ಅಂದ್ರೆ ಕೇವಲ ಹೆದರ್ಸಕ್ಕೋಸ್ಕರ, ಹೆದರಿಸಿ ಬಿಜೆಪಿಗೆ ಆಮದು ಮಾಡ್ಕೊಳ್ಳೋಕ್ಕೋಸ್ಕರ ಬೇರೆ ಪಕ್ಷಗಳಿಂದ, ಕಾಂಗ್ರೆಸ್ ಇಂದ, ಬೇರೆ ಬೇರೆ ಪಕ್ಷಗಳಿಂದ ಬಿಜೆಪಿಗೆ, ಯಾಕಂದ್ರೆ ಬಿಜೆಪಿ ನಾಯ ನಾಯಕರಿಲ್ಲದ ಪಕ್ಷ ಅದು, ಅದು ಕೇವಲ ಟೂ ಪರ್ಸೆಂಟ್ ಜನರ ಪಕ್ಷ ಅದು. ಸೊ ಇಂಥ ಸಂದರ್ಭದಲ್ಲಿ ಬೇರೆ ಪಕ್ಷಗಳ ಎಲ್ಲ ಧರ್ಮದ ಎಲ್ಲ ಜಾತಿಯ ನಾಯಕರನ್ನ ಆಮದು ಮಾಡ್ಕೊಳ್ಳೋಕ್ಕೋಸ್ಕರನೇ ಬಳಸಿದ ಅಸ್ತ್ರ ಇಡಿ. ಏನು ಹಣಕಾಸು ರಾಜ್ಯ ಸಚಿವ ಪಂಕಜ್ ಚೌಧರಿ ಈ ಒಂದು ಏನು ಮಾಹಿತಿನ ಕೊಟ್ಟರು, ಹಣ ಅಕ್ರಮ ಅಕ್ರಮ ವರ್ಗಾವಣೆ ಸಂಬಂಧಪಟ್ಟಂಗೆ ಸಂಸದರು, ಶಾಸಕರು ಮತ್ತು ಎಂ ಎಲ್ ಸಿಗಳು ಸೇರಿದಂತೆ ರಾಜಕಾರಣಿಗಳ ವಿರುದ್ಧ ಏನು ಪ್ರಕರಣ ದಾಖಲಾಗಿದೆ, ಆ ಡೇಟಾ ನಾವು ನಿರ್ವಹಿಸಿಲ್ಲ, ಡೇಟಾ ನಿರ್ವಹಿಸಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ರಾಜಕೀಯ ಪಕ್ಷಗಳ ಸಂಬಂಧ ಹೊಂದಿರುವ ಜನರ ವಿರುದ್ಧ ಪ್ರಕರಣ ದಾಖಲಿಸಿದೆ, ಆದರೆ ರಾಜ್ಯ ರಾಜ್ಯವಾರು ಡೇಟಾವನ್ನು ನಿರ್ವಹಿಸಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಎಷ್ಟು ಬೂಟಾಟಿಕೆ, ಕಳ್ಳನ ಮಕ್ಳು ಇವ್ರು ಎಲ್ಲ, ಇವರು ಈ ಬಿಜೆಪಿ ಸರ್ಕಾರದವರು ಕಳ್ಳರು ಕಳ್ಳರಂಗಾಡ್ತಾರೆ, ಎಲ್ಲ ಮುಚ್ಚಿಡ್ತಾರೆ. ಕಳ್ಳರು, ಸುಳ್ಳರು, ಮೋಸಗಾರರು, ವಂಚಕರು ಬಿಜೆಪಿಯ ಸಚಿವರು, ಕೇಂದ್ರ ಸರ್ಕಾರದವರು. ನೀವು ಎಲ್ಲೇ ಹೋಗಿ ಅವರು ಅವರು ನೋಡಿ ಈ ಎಷ್ಟು ರಾಜ್ಯಗಳಲ್ಲಿ ಚುನಾವಣೆ ಗೆದ್ದಿದ್ದಾರಲ್ಲ, ಯಾವ್ದಾದ್ರು ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳನ್ನ ಕೊಟ್ಟ ಹಾಗೆ ಕೊಟ್ಟಿದಾರ ಯಾವ್ದೋ ಗ್ಯಾರಂಟಿನ? ಅವ್ರಿಗೆ ಹೇಳ್ತಾರಷ್ಟೇ, ಆದ್ರೆ ಕೊಟ್ಟಿಲ್ಲ. ಇದು ಅದಕ್ಕೆ ನಾನು ಹೇಳಿದ್ರು, ಸುಳ್ಳರು, ವಂಚಕರು, ದರೋಡೆಕೋರರು ಮತ್ತು ಬೆಂಕಿ ಹಚ್ಚೋರು, ಶಾಂತಿಯನ್ನ ಕದಡೋರು. ಹಣ ಅಕ್ರಮ ಅಕ್ರಮ ವರ್ಗಾವಣೆ ವಿರೋಧಿ ಫೆಡರಲ್ ಸಂಸ್ಥೆ ಹಾಲಿ ಮಾಜಿ ಸಂಸದರು, ಶಾಸಕರು, ಎಂ ಎಲ್ ಎಗಳನ್ನ ಏನು ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದೆ. ಎರಡ್ ಸಾವಿರದ ಹದಿನೈದು ಏಪ್ರಿಲ್ ಇಂದ ಎರಡ್ ಸಾವಿರದ ಇಪ್ಪತ್ತ ಇಪ್ಪತ್ತೈದು ಫೆಬ್ರವರಿಗೆ ನೂರ ತೊಂಬತ್ ಮೂರು ಪ್ರಕರಣವನ್ನ ದಾಖಲಿಸಿಕೊಂಡಿತ್ತು. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಆರ್ಥಿಕ ವರ್ಷ ಎರಡು ಪ್ರಕರಣಗಳಲ್ಲಿ ಶಿಕ್ಷೆ ವಿಧಿಸಲಾಗಿದೆ. ಹತ್ತೊಂಬತ್ತು ಇಪ್ಪತ್ತರಲ್ಲಿ ಮಾತ್ರ ಶಿಕ್ಷೆಗಳನ್ನು, ಯಾರಿಗೂ ಶಿಕ್ಷೆ ಆಗಿಲ್ಲ, ಯಾವುದೇ ಪ್ರಕರಣ ಖುಲಾಸೆ ಆಗಿಲ್ಲ ಅಂತ ಹೇಳ್ತಾರೆ. ಖುಲಾಸೆ ಆಗಿಲ್ಲ ಯಾವುದು. ಆದ್ರೆ ಆರೋಪಿಗಳ ಹೆಸರುಗಳನ್ನ ಸಚಿವರು, ಆದ್ರೆ ಯಾರ್ಯಾರ ಆರೋಪಿಗಳವರು ಅಂತ ಹೇಳಿ ಹೇಳಿಲ್ಲ. ಅಧಿಕೃತ ದಾಖಲೆ ಪ್ರಕಾರ ಜಾರ್ಖಂಡ್ನ ಮಾಜಿ ಸಚಿವ ಹರಿನಾರಾಯಣ ರಾವ್ ಅವರಿಗೆ ಎರಡ್ ಸಾವಿರದ ಹದಿನೇಳರ ಹಣ ಹಣ ಅಕ್ರಮ ಹಣ ಅಕ್ರಮ ವರ್ಗಾವಣೆ ತಡೆ ಕಾಯ್ದೆ ಪಿ ಎಂ ಎಲ್ ಎ ಅಡಿಯಲ್ಲಿ ಏಳು ವರ್ಷಗಳ ಕಠಿಣ ಜೈಲು ಶಿಕ್ಷೆ ಮತ್ತು ಐದು ಲಕ್ಷ ದಂಡ ವಿಧಿಸಲಾಗಿತ್ತು. ಮತ್ತೊಬ್ಬ ಮಾಜಿ ಸಚಿವ ಅನೋಶ್ ಏಕ್ತಾ ಅ- ಅನೋಶ್ ಎಕ್ವಾ ಅವರಿಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಏಳು ವರ್ಷಗಳ ಕಠಿಣ ಜೈಲು ಶಿಕ್ಷೆ ಮತ್ತು ಎರಡು ಕೋಟಿ ರೂಪಾಯಿ ದಂಡ ಕೂಡ ವಿಧಿಸಲಾಗಿದೆ. ಜಾರ್ಖಂಡ್ನ ಮಾಜಿ ಮುಖ್ಯಮಂತ್ರಿ ಮಧು ಕೋಡಾ ವಿರುದ್ಧ ಕೂಡ ಹಣ ಮ- ಹಣ ಅಕ್ರಮ ವರ- ವರ್ಗಾವಣೆ ತನಿಖೆ ಭಾಗವಾಗಿ ಇಬ್ಬರನ್ನು ಇಡಿ ವಿಚಾರಣೆ ನಡೆಸಿತ್ತು. ಮತ್ತು ಚಿಯಾ ವಿಶೇಷ ಪಿ ಎಂ ಎಲ್ ಎ ನ್ಯಾಯಾಲಯಗಳು ಕೂಡ ಆ, ಶಿಕ್ಷೆ ವಿರುದ್ಧ ಇಬ್ಬರು ಶಿ- ಆ, ಹೇಳಿತ್ತು. ಇವರಿಬ್ಬರೇ ಭಾರತದಲ್ಲಿ ಶಿಕ್ಷೆಗೆ ಒಳಗಾದಂತಹ ರಾಜಕಾರಣಿಗಳು. ದತ್ತಾಂಶದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಆರ್ಥಿಕ ವರ್ಷದಲ್ಲಿ ಮಾಜಿ ಮತ್ತು ಹಾಲಿ ಶಾಸಕರ ವಿರುದ್ಧ ಮೂವತ್ತೆರಡು ಪ್ರಕರಣಗಳನ್ನು ಇಡಿ ದಾಖಲಿಸಿಕೊಂಡಿದೆ. ಆದರೆ ಯಾರ ವಿರುದ್ಧವೂ ಸರಿಯಾಗಿ ತನಿಖೆ ಆಗಿಲ್ಲ, ಸರಿಯಾಗಿ ಮಾಹಿತಿ ಇಲ್ಲ. ಇದು ನಮ್ಮ ದೇಶದ ಸ್ಥಿತಿ. ಸೊ ಇದನ್ನ ನಾವು ಸರಿ ಮಾಡ್ಬೇಕು ಅಂದ್ರೆ ಏನು? So question everything, question every one. ಪ್ರಶ್ನೆ ಮಾಡಿ. ನಾನೊಬ್ಬ ಅಲ್ಲ, ಇದು ನಾನು ನಿಮ್ಮನ್ನ ನಿಮ್ಮಲ್ಲಿರೋ ನಿಮ್ಮಲ್ಲಿರೋ ಸತ್ಯವಂತಿಕೆಯನ್ನ, ನಿಮ್ಮಲ್ಲಿರೋ ಪ್ರಾಮಾಣಿಕತೆಯನ್ನ, ನಿಮ್ಮೊಳಗೆ ನಾವು we are the citizens of India, we are not gulams, we are not servants of India, we are citizen of India. We have to question the government, we have to question the establishment. Please ask questions. ಪ್ರಶ್ನೆ ಕೇಳಿ, ನಿಮ್ಮ ಜನಪ್ರತಿನಿಧಿಗಳನ್ನ ಕೇಳಿ. ನೀವು ನಮ್ಮ ಸೇವಕರು, ಪ್ರಜಾ ಸೇವಕರು, ಜನಸೇವಕರು ನೀವು. ನಾವು ಹೇಳ್ದಾಗ ಕೇಳ್ಬೇಕು ಅಂತ ಹೇಳಿ ಕೇಳುವಂತ ಕಾಲ ಬಂದಿದೆ. ಇಲ್ಲದೇ ಇದ್ರೆ ನಮ್ಮ ಮೇಲೆ ಸರ್ವಾಧಿಕಾರವನ್ನು ಸ್ಥಾಪಿಸಿ ಇದೊಂದು ಧರ್ಮಾಂಧ ದೇಶವನ್ನಾಗಿ ಮಾಡಿ, ಧರ್ಮಾಂಧ ಅಂದ್ರೆ ಹಿಂದೂ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಹೇಳಿ ಧರ್ಮಾಂಧ ದೇಶವನ್ನಾಗಿ ಮಾಡಿ ಪಾಕಿಸ್ತಾನಕ್ಕಿಂತಲೂ ಶ್ರೀಲಂಕಾಕ್ಕಿಂತಲೂ ಕಡೆಯಾಗಿ ನಮ್ಮ ದೇಶವನ್ನ ಮುಳುಗಿಸೇ ಹೋಗ್ತಾರೆ ಈ ಇಬ್ರು ಹಕ್ಕ ಬುಕ್ರು. ಈ ಹಕ್ಕ ಬುಕ್ರು ಈ ದೇಶನ ಹಾಳು ಮಾಡಕ್ ಮುಂಚೆ ಎಚ್ಚೆತ್ಕೊಳ್ಳಿ, ಪ್ರಶ್ನೆ ಕೇಳಿ, ಈ ಜನರಿಗೆ ಅರಿವನ್ನ ಮೂಡಿಸಿ, ನಿಮ್ಗಿರ್ತಕ್ಕಂಥ ಮಾಹಿತಿನ ಹಂಚಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. SION kannada ಸತ್ಯವನ್ನ ಹೇಳ್ತಕ್ಕಂಥ ಮತ್ತು ನಿರ್ಭಯವಾಗಿ ಹೇಳ್ತಕ್ಕಂಥ ಡೇ ನಮ್ ಜರ್ನಲಿಸಂ ಅಂದ್ರೆ dare and truth, dare and truth, dare and truth. ಬೆಂಬಲಿಸಿ. ಐದು ವರ್ಷಕ್ಕೆ ನಾವು ಪೂರೈಸಿದೀವಿ. ಇನ್ನು ವಿಶೇಷ ಮಾಹಿತಿಗಳು ನಿಮ್ಮ ಮುಂದೆ ಐದು ಐದನೇ ವರ್ಷದಿಂದ ನಮ್ಮ ಹೊಸ ಹೊಸ ಒಂದು ಆ, ಹಲವಾರು ಕಾರ್ಯಕ್ರಮಗಳು, ಹಲವಾರು ಯೋಜನೆಗಳು ನಿಮ್ಮ ಮುಂದೆ ಇದ್ದಾವೆ. ಅವುಗಳನ್ನು ಪ್ರಸ್ತುತಪಡಿಸ್ತಾ ಹೋಗ್ತೀವಿ. ಸಿಯಾನ್ನ ಬೆಂಬಲಿಸಿ, ಪ್ರಜಾಪ್ರಭುತ್ವ ಉಳಿಸಿ. ನಮಸ್ಕಾರ.